12/2024ರಂದು ಲೋಕಸಭೆಯಲ್ಲಿ ಕೇಂದ್ರದ ಗೃಹ ಸಚಿವರಾದಂಥ ಮಾನ್ಯ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಒಂದು ಅವಹೇಳನಕಾರಿಯಾಗಿ ಮಾತು ಹೇಳಿದ್ದಾರೆ. ಅದ್ರ ವಿರುದ್ಧ ನಾವು ಹಾರುಗೇರಿ ಸಮಸ್ತ ಅಂಬೇಡ್ಕರ್ ಅಭಿಮಾನಿಗಳು ಪಕ್ಷಾತೀತ ಜಾತ್ಯತೀತವಾಗಿ ನಾವೊಂದು ಬಂದ್ ಕರೆ ಕೊಡತ್ತೇವೆ. ಎಂದ ಅಂದ್ರ ದಿನಾಂಕ 24/12/2024ರಂದು ಮಂಗಳವಾರ ಬೆಳಗ್ಗೆ 10 ಗಂಟೆ ಹಿಡ್ದ ಸಾಯಂಕಾಲ 5 ಗಂಟೆವರೆಗೂ ಹಾರುಗೇರಿಗೆ ಬಂದ್ ಕರೆ ಕೊಟ್ಟೆವು. ಸಮಸ್ತ ಹಾರುಗೇರಿ, ಕೋಳಿಗುಡ್ಡ, ಹಿಡ್ಕಲ ಸುತ್ತಮುತ್ತಲಿನ ಹಳ್ಳಿಗಳಿಂದ ಅಭಿಮಾನಿ ಬಂಧುಗಳು ಎಲ್ಲರೂ ಕೂಡಿಸಿ ನಾವು ಪ್ರತಿಭಟನೆ ಮಾಡತ್ತೇವು. ಆ ಹೇಳಿಕೆ ಖಂಡಿಸಿ ಅಮಿತ್ ಶಾ ಅವರು ಆ ಹೇಳಿಕೆ ಕೊಡಬಾರ್ದಿತ್ತು, ಇದು ದುರದೃಷ್ಟಕರ. ಅದಕ್ಕೆ ಅದನ್ನು ವಿರುದ್ಧ ಖಂಡಿಸಿ ಇನ್ನೊಮ್ಮೆ ಈ ರೀತಿಯಾಗಿ ಅಂಬೇಡ್ಕರ್ ಬಗ್ಗೆ ಯಾರೂ ಅವಹೇಳನಕಾರಿಯಾಗಿ ಮಾತಾಡಬಾರ್ದು. ಇದು ಎಲ್ಲರಿಗೂ ಎಚ್ಚರಿಕೆ ಗಂಟೆ ಆಗ್ಬೇಕು. ಸೊ ಅದರಿಂದ ನಾವು ಅಂಬೇಡ್ಕರ್ ಬಂಧುಗಳು ಏನು ಮಾಡ್ಯವು, 24ನೇ ತಾರೀಕ ಮಂಗಳವಾರ ದಿವಸ ಬೆಳಗ್ಗೆ 10 ಗಂಟೆಕ ಹಾರುಗೇರಿ ಹಳೆ ಬಸ್ ಸ್ಟ್ಯಾಂಡ್ ಅಂಬೇಡ್ಕರ್ ಸರ್ಕಲ್ದಿಂದ ಮೆರವಣಿಗೆ ಹೋಗಿ ರಾಯಬಾಗ್ ಸರ್ಕಲ್ವರೆಗೂ ಮೆರವಣಿಗೆ ಮಾಡಿಕೊಂಡು ಅಲ್ಲಿ ಮಾನವ ಸರಪಳಿ ಮಾಡಿ ಹಾರುಗೇರಿಗೆ ಬಂದ್ ಕರೆ ಕೊಟ್ಟು ಮಾನ್ಯ ತಹಶೀಲ್ದಾರ್ ಸಾಹೇಬ್ರು ಬಂದು ಖುದ್ದಾಗಿ ಅವರ ಬಂದು ಮನವಿ ಸ್ವೀಕಾರ ಮಾಡುವವರೆಗೂ ಪ್ರತಿಭಟನೆ ನಾವು ಹಿಂದೆ ತಗೊಳಂಗಿಲ್ಲ.
ಸರ್, ಎಷ್ಟು ಜನ ಅಭಿಮಾನಿಗಳು ಕೊಡ್ತಾರೆ?
ಅದ್ರ ಜೊತೆಗೆ ಹಾರುಗೇರಿ ಎಲ್ಲ ವ್ಯಾಪಾರಸ್ಥರು, ಶಾಲಾ ಕಾಲೇಜು ಮುಖ್ಯಸ್ಥರು, ಇನ್ನುಳಿದಂಥ ಬ್ಯಾಂಕ್ಗಳು ಅವತ್ತೆಲ್ಲರೂ ದಯವಿಟ್ಟು ಬಂದು ಸಹಕಾರ ಮಾಡಿ. ಅವತ್ತು ನೀವು ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಬಂದ್ ಮಾಡಿ, ಶಾಲಾ ಕಾಲೇಜುಗಳು ರಜೆ ಘೋಷಣೆ ಮಾಡಿ ಈ ಬಂದಕ್ಕೆ ಸಹಕಾರ ಮಾಡ್ಬೇಕಂತ ಹೇಳಿ ಹಾರುಗೇರಿಯ ಸಮಸ್ತ ನಾಗರಿಕರಲ್ಲಿ ನಮ್ಮ ಅಂಬೇಡ್ಕರ್ ಅಭಿಮಾನಿ ಸಂಘದಿಂದ ಎಲ್ಲರೂ ದಯವಿಟ್ಟು ನಾವು ಎಲ್ಲರೂ ಕೂಡಿ ಮನವಿ ಮಾಡತ್ತಿದ್ದೆವು. ಈ ಬಂದಕ್ಕೆ ಸಹಕಾರ ಮಾಡ್ರಿ. ಅಮಿತ್ ಶಾ ಅವರ ವಿರುದ್ಧ ಅಮಿತ್ ಶಾ ಅವ್ರು ಏನು ಹೇಳಿಕೆ ಕೊಟ್ಟಾರಲ್ಲ, ಅದ್ರ ವಿರುದ್ಧ ನಾವು ಈ ಬಂದ್ ಕರೆ ಮಾಡಿದ್ದೆವು. ಅದಕ್ಕೆ ದಯವಿಟ್ಟು ಎಲ್ಲ ಹಾರುಗೇರಿ ಹಾಗೂ ಹಿಡಕಲ, ಆಮೇಲೆ ಯಲ್ಪರಟ್ಟಿ, ಕೋಳಿಗುಡ್ಡ ಸುತ್ತಮುತ್ತ ಹಳ್ಳಿಯವ್ರು ಎಲ್ಲರೂ ಸಹಕಾರ ಮಾಡ್ರಿ. ಎಲ್ಲ ಊರು ಬಂದಿರಲಿ. ಜೊತೆಗೆ ಅವರ ಅಮಿತ್ ಶಾ ಅವ್ರ ರಾಜೀನಾಮೆ ನೀಡುತ್ತಾನ ನಾವು ಯಾರೂ ದಲಿತರ ಹಾಗೆ ಅಂಬೇಡ್ಕರ್ ಅಭಿಮಾನಿಗಳು ಸುಮ್ಮ ಕುಂಡಂಗಿಲ್ಲ ಅಂತ ಹೇಳಿ ಈ ಸಭೆ ಮುಖಾಂತರ ತಮಗೆ ಹೇಳತ್ತೀವಿ.
ಸರ್, ಎಷ್ಟು ಜನ?
ಎಷ್ಟು ಜನ ಸೇರ್ಬೋದ್ರಿ?
ಆ
ಈ ಬಂದ ಇಲ್ಲಿ ಕರೆಯಲ್ಲಿ ಎಷ್ಟು ಜನ ಕೊಡ್ಬೋದು?
1000 ಜನ ಆಗ್ಬೋದು, 1000ರಿಂದ 2000 ಜನ ಕೂಡ್ಬೋದು.
ಸುಮಾರು 1000ರಿಂದ 2000 ಜನ ಕೊಡ್ಬೋದು.
ಈಗ ಅದು ಸಿಗುತ್ತವೆ.
ನಾವ ಬಂದಕ ಕರೆ ಕೊಡತ್ತೇವು. ಮಾಡ್ರಂದ್ರ ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಟ್ಟಂಗ ಆಕತಿ, ಪ್ರತಿಭಟನೆಗೂ ಒಂದು ಬೆಲೆ ಬಂದಂಗ ಆಕತಿ. ನಾವ ಶಿಕ್ಷಣ ಸಂಸ್ಥೆಗಳಿಗೆ, ಆಮೇಲೆ ಮೆಡಿಕಲ್ ಶಾಪ್ಗೆ, ಹಾಸ್ಪಿಟ್ಲ್ಗಳಿಗೆ ಯಾವುದಕ್ಕೂ ನಾವು ತೊಂದರೆ ಕೊಡಂಗಿಲ್ಲ.
ಸ್ವಯಂ ಪ್ರೇರಿತವಾಗಿ ಅವರ ಶಿಕ್ಷಣ ಸಂಸ್ಥೆಗಳು ಬಂದ್ ಮಾಡ್ತಿದ್ರೆ ಮಾಡ್ಲಿ, ನಮ್ಮ ಬಂದಕ್ಕೆ ಅವರು ಸಹಕಾರ ಕೊಡ್ಲಿ. ಇನ್ನೇನ ಹಾರುಗೇರಿಯ ಇರುವಂಥ ವ್ಯಾಪಾರಸ್ಥರು ಎಲ್ಲರೂ ದಯವಿಟ್ಟು ಅವತ್ತು ಅಂಗಡಿ ಮುಗ್ಗಟ್ಟುಗಳು ಬಂದ್ ಮಾಡ್ರಿ, ಅವರು ನಮಗೆ ಸಹಕಾರ ಮಾಡ್ರಿ.
ಅವತ್ತು ಅವ್ರ ಸಹಕಾರ ಮಾಡಿ.
ಇನ್ನು ಉಳಿದಂಥ ವಾಣಿಜ್ಯ ಬ್ಯಾಂಕುಗಳ ಏನದಾವಲ್ಲ ಅವು ಬಂದ್ ಮಾಡ್ಕೊಂಡು ನಮಗೆ ಬಂದಕ್ಕೆ ಸಹಕಾರ ಮಾಡ್ರಿ ಅಂತೇಳಿ ನಾವು ನಿಮ್ಗೆ ವಿನಂತಿ ಪೂರ್ವಕ ಕೇಳ್ಕೊಳತ್ತದ್ವಿ.
ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ.